ಹಲೋ ಎವ್ರಿವನ್, 53ನೇ ಪ್ರಶ್ನೆಯನ್ನ ನೋಡೋಣ. ಒಬ್ಬ ವಿದ್ಯಾರ್ಥಿಯು ರೂಪಾಯಿ 60ಕ್ಕೆ ಕೆಲವು ಪುಸ್ತಕಗಳನ್ನು ಕೊಳ್ಳುತ್ತಾನೆ. ಅವನು ಇದೇ ಹಣಕ್ಕೆ 5 ಪುಸ್ತಕಗಳನ್ನು ಹೆಚ್ಚಾಗಿ ಕೊಂಡಿದ್ದರೆ ಪ್ರತಿಯೊಂದು ಪುಸ್ತಕದ ಬೆಲೆಯು 1 ರೂಪಾಯಿ ಕಡಿಮೆಯಾಗುತ್ತಿತ್ತು. ಹಾಗಾದರೆ ಅವನು ಕೊಂಡ ಪುಸ್ತಕಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ವಿದ್ಯಾರ್ಥಿ ಎಷ್ಟೋ ಎಕ್ಸ್ ಅನ್ನೋ ಪುಸ್ತಕವನ್ನ, ಅಂದ್ರೆ ನಮ್ಗೆ ಗೊತ್ತಿಲ್ಲ ಎಷ್ಟು ಪುಸ್ತಕ ಅಂತ, ಹಾಗಾಗಿ ನಾವು ಅದನ್ನ ಎಕ್ಸ್ ಅಂತ ತಗೊಂಡ್ರೆ ಎಕ್ಸ್ ಪುಸ್ತಕಗಳ ಬೆಲೆ 60 ರೂಪಾಯಿ. ಹಾಗಿದ್ರೆ ಒಂದು ಪುಸ್ತಕಕ್ಕೆ ಎಷ್ಟು ಬೆಲೆ? ಅದನ್ನ ನಾವು 60 ಬೈ ಎಕ್ಸ್ ಮಾಡಿದ್ರೆ ನಮಗೆ ಒಂದು ಪುಸ್ತಕದ ಬೆಲೆ ಸಿಗತ್ತೆ. ಸೊ ಮೊದಲನೇ ಹೇಳಿಕೆಯಿಂದ 60 ಪುಸ್ತಕಕ್ಕೆ, ಕೆಲವು ಪುಸ್ತಕಕ್ಕೆ 60 ರೂಪಾಯಿಯನ್ನ ಕೊಟ್ಟಿದ್ದಾನೆ ಅಂತ ಏನಿದೆಯಲ್ಲ, ಅದರಿಂದ ನಾವು ಈ ಒಂದು ಸಮೀಕರಣವನ್ನ ಬರ್ಕೊಳ್ಬಹುದು. ಅವನು ಅದೇ ಹಣಕ್ಕೆ 5 ಪುಸ್ತಕಗಳನ್ನ ಹೆಚ್ಚಾಗಿ ಕೊಂಡಿದ್ದರೆ, ಅಂದ್ರೆ ಎಕ್ಸ್ ಪ್ಲಸ್ 5 ಪುಸ್ತಕಗಳನ್ನ ಅವನು ಅದೇ ಹಣಕ್ಕೆ ತಗೊಳ್ತಾ ಇದ್ದಾನೆ ಅಂತಂದ್ರೆ ಅವುಗಳ ಬೆಲೆಯು ಕೂಡ 60 ಆಯ್ತು. ಹಾಗಿದ್ರೆ ಒಂದು ಪುಸ್ತಕದ ಬೆಲೆ ಎಷ್ಟಾಗತ್ತೆ ಆಗ? 60 ಬೈ ಎಕ್ಸ್ ಪ್ಲಸ್ 5 ಅಲ್ವಾ? ಹೀಗೆ ಅವನು 5 ಪುಸ್ತಕ ಹೆಚ್ಚಾಗಿ ತಗೊಂಡಿದ್ರೆ ಅದು 60 ಬೈ ಎಕ್ಸ್ಗಿಂತ 1 ರೂಪಾಯಿ ಕಡಿಮೆ ಆಗ್ತಾ ಇತ್ತು ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ನಾವು ಇಲ್ಲಿ ಸಮೀಕರಣವನ್ನ 60 ಡಿವೈಡೆಡ್ ಬೈ ಎಕ್ಸ್ ಪ್ಲಸ್ 5 ಸಮ 60 ಡಿವೈಡೆಡ್ ಬೈ ಎಕ್ಸ್ ಮೈನಸ್ 1 ಅಂತ ಬರಿಬಹುದಲ್ವಾ? ಅಂದ್ರೆ 5 ಹೆಚ್ಚು ಪುಸ್ತಕವನ್ನ ಅವನು ಖರೀದಿ ಮಾಡಿದ್ರೆ ಅದಕ್ಕೆ 1 ರೂಪಾಯಿ, ಮುಂಚೆ ಎಷ್ಟು ಒಂದು ಪುಸ್ತಕದ ಬೆಲೆ ಎಷ್ಟಿತ್ತೋ ಅದಕ್ಕಿಂತ 1 ರೂಪಾಯಿ ಕಡಿಮೆ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ 60 ಬೈ ಎಕ್ಸ್ ಅಂದ್ರೆ ಅದು ಒಂದು ಪುಸ್ತಕದ ಬೆಲೆ ಮುಂಚಿನ ಒಂದು ಕೇಸಲ್ಲಿ. ಸೊ ಅದಕ್ಕಿಂತ 1 ರೂಪಾಯಿಯನ್ನ ನಾವು ಮೈನಸ್ ಮಾಡಬೇಕು. ಸೊ ನಮ್ಮ ಹತ್ರ ಇರುವಂತಹ ಸಮೀಕರಣ ಇದು. ಇಲ್ಲಿಗ ನಾವು ಲಸಾಅವನ್ನ ತಗೊಂಡ್ರೆ 60 ಮೈನಸ್ ಎಕ್ಸ್ ಡಿವೈಡೆಡ್ ಬೈ ಎಕ್ಸ್ ಅಂತ ಆಗತ್ತೆ. ಅದು 60 ಬೈ ಎಕ್ಸ್ ಪ್ಲಸ್ 5ಗೆ ಸಮ. ಈಗ ಇಲ್ಲಿ ಓರೆ ಗುಣಾಕಾರವನ್ನ ಮಾಡ್ಕೊಂಡ್ರೆ 60 ಎಕ್ಸ್ ಸಮ 60 ಮೈನಸ್ ಎಕ್ಸ್ ಗುಣಿಸು ಎಕ್ಸ್ ಪ್ಲಸ್ 5. ಸೊ 60 ಎಕ್ಸ್ ಯಾವುದಕ್ಕೆ ಸಮನಾಗ್ತಾ ಇದೆ? 60 ಗುಣಿಸು ಎಕ್ಸ್ ಪ್ಲಸ್ 5 ಮೈನಸ್ ಎಕ್ಸ್ ಗುಣಿಸು ಎಕ್ಸ್ ಪ್ಲಸ್ 5ಕ್ಕೆ ಸಮ. ಅಂದ್ರೆ 60 ಎಕ್ಸ್ ಸಮ 60 ಗುಣಿಸು ಎಕ್ಸ್ 60 ಎಕ್ಸ್ ಆಗತ್ತೆ, ಪ್ಲಸ್ ಐದಾರ್ಲೆ 30, 300 minus x into x x square ಆಗತ್ತೆ, ಮೈನಸ್ ಇಂಟು ಪ್ಲಸ್ ಮೈನಸ್ ಆಗತ್ತೆ, ಐದು ಗುಣಿಸು ಎಕ್ಸ್ ಐದು ಎಕ್ಸ್ ಆಗತ್ತೆ. ಸೊ 60 ಎಕ್ಸ್ ಅಲ್ಲಿ ಐದು ಎಕ್ಸ್ ಹೋದ್ರೆ ಇಲ್ಲಿ 300 ಮೈನಸ್ ಎಕ್ಸ್ ಸ್ಕ್ವೇರ್, 60 ಎಕ್ಸ್ ಮೈನಸ್ ಐದು ಎಕ್ಸ್ ಅಂದ್ರೆ ಮೈನಸ್ 55 ಎಕ್ಸ್ ಆಯ್ತು, ಹೌದಾ? ಈಗ ಇದೆಲ್ಲದನ್ನು ನಾವು ಒಂದೇ ಕಡೆಗೆ ಶಿಫ್ಟ್ ಮಾಡ್ಕೊಂಡ್ರೆ ಸಮೀಕರಣ ಏನಾಗತ್ತೆ? 60 X minus 300 plus x square plus 55 X ಸಮ 0. ಸಾರಿ, ಇದು ಪ್ಲಸ್ ಇರತ್ತೆ, ಪ್ಲಸ್ಸು ಇಲ್ಲಿ ಮೈನಸ್ ಆಗತ್ತೆ. ಇಲ್ಲಿ ಬಂದಾಗ ಮೈನಸ್ ಆಯ್ತು. ಸೊ ಇದೇನಾಗ್ತಾ ಇದೆ? ಎಕ್ಸ್ ಸ್ಕ್ವೇರ್ 60 ಎಕ್ಸ್ ಮೈನಸ್ 55 ಎಕ್ಸ್ ಅಂದ್ರೆ ಮೈನಸ್ ಐದು ಎಕ್ಸ್ ಆಯ್ತು, ಸಾರಿ ಪ್ಲಸ್ ಐದು ಎಕ್ಸ್ ಆಯ್ತು, ಹೌದಾ? 60 ಎಕ್ಸ್ ಅಲ್ಲಿ 55 ಮೈನಸ್ ಆದ್ರೆ ಪ್ಲಸ್ ಐದು ಎಕ್ಸ್ ಉಳಿಯತ್ತೆ, ಮೈನಸ್ 300 ಸಮ 0. ಇದು ನಮ್ಗೆ ದೊರಕುವಂತಹ ವರ್ಗ ಸಮೀಕರಣ ಆಗಿದೆ. ಈಗ ಇದನ್ನ ಮಧ್ಯಪದ ವಿಭಜನೆ ಮೂಲಕ ನಾವು ಬಿಡಿಸಬಹುದು. ಸೊ ಇದನ್ನ ಎಕ್ಸ್ ಸ್ಕ್ವೇರ್ ಪ್ಲಸ್ 20 ಎಕ್ಸ್ ಮೈನಸ್ 15 ಎಕ್ಸ್ ಅಂತ ಬರೆದ್ರೆ 15 ಎರಡ್ಲೆ 30, ಇನ್ನೊಂದು ಸೊನ್ನೆ 300 ಆಗತ್ತೆ. ಗುಣಲಬ್ಧ 20 ಮತ್ತೆ ಮೈನಸ್ 15 ಕೂಡಿಸಿದಾಗ ಪ್ಲಸ್ ಐದು ಎಕ್ಸ್ ಸಹ ಸಿಗತ್ತೆ. ಸೊ ಮಧ್ಯಪದ ಈ ರೀತಿಯಾಗಿ ವಿಭಜನೆ ಮಾಡ್ಕೋಬಹುದು. ಎಕ್ಸ್ ಸಾಮಾನ್ಯ ಪದವನ್ನ ತಗೊಂಡ್ರೆ ಎಕ್ಸ್ ಪ್ಲಸ್ 20 ಮೈನಸ್ 15 ಸಾಮಾನ್ಯ ಪದ ತಗೊಂಡ್ರೆ ಎಕ್ಸ್ ಪ್ಲಸ್ 20 ಸಮ 0. ಸೊ ಎಕ್ಸ್ ಮೈನಸ್ 15 ಹಾಗೆ ಎಕ್ಸ್ ಪ್ಲಸ್ 20 ಅಪವರ್ತನಗಳಾಗಿದೆ. ಇಲ್ಲಿಂದ ನಮ್ಗೆ ಎಕ್ಸ್ ನ ಬೆಲೆ 15 ಅನ್ನೋದು ಸಿಗತ್ತೆ. ಇಲ್ಲಿ ಹಣದ ಬಗ್ಗೆ ಮಾತಾಡ್ತಾ ಇರೋದಕ್ಕೆ ನಾವಿಲ್ಲಿ ಋಣ ಪೂರ್ಣಾಂಕವನ್ನ ನಾವು ಲೆಕ್ಕಕ್ಕೆ ತಗೊಳ್ಳೋದಿಕ್ಕೆ ಆಗಲ್ಲ. ಹಾಗಾಗಿ ಎಕ್ಸ್ ನ ಬೆಲೆ 15 ಆಗಿರೋದಕ್ಕೆ ಸಾಧ್ಯ ಇದೆ. ಎಕ್ಸ್ ನ ಬೆಲೆ 15, ಇದನ್ನ ಮಾತ್ರ ನಾವು ಲೆಕ್ಕಕ್ಕೆ ತಗೊಳ್ಬೇಕು ಈ ಬೆಲೆಯನ್ನ. ಸೊ ಎಕ್ಸ್ ನ ಬೆಲೆ 15 ಆದ್ರೆ, ಎಕ್ಸ್ ನ ಬೆಲೆ 15 ಆದಾಗ ಸೊ 60 ಬೈ 15 ಏನಾಗತ್ತೆ?
4 ಅಲ್ವಾ? 15 ಒಂದ್ಲೆ 15 ನಾಲ್ಕ್ಲೆ. ಸೊ ಪ್ರತಿ ಪುಸ್ತಕದ ಬೆಲೆ ಮುಂಚೆ 4 ರೂಪಾಯಿ ಆಗ್ತಾ ಇತ್ತು. ಸೊ 4 ಮೈನಸ್ 1 ಅಂತ ಅಂದ್ರೆ ಎರಡನೇ ಕೇಸಲ್ಲಿ ಅವನು 5 ಪುಸ್ತಕ ಹೆಚ್ಚಾಗಿ ತಗೊಂಡ್ರೆ ಅದೇನಾಗತ್ತೆ? 3 ರೂಪಾಯಿ ಆಗ್ತಾ ಇರತ್ತೆ. 60 ಬೈ ಎಕ್ಸ್ ಮೈನಸ್ 1 ಅಲ್ವಾ? ಅಂದ್ರೆ ಎಕ್ಸ್ ಬೆಲೆ 15 ಅನ್ನೋದು ಗೊತ್ತಾಯ್ತು. ಈಗ ಇಲ್ಲಿ ಒಂದು ಪುಸ್ತಕದ ಬೆಲೆ ಎಕ್ಸ್, ಎಕ್ಸ್ ಅಂತ ಅಂದ್ರೆ ಇಲ್ಲಿ ನಾವು ಪುಸ್ತಕಗಳು ಎಷ್ಟೋ ಪುಸ್ತಕಗಳನ್ನ ಅವನು ಖರೀದಿ ಮಾಡಿದಾನೆ. ಆ ಪುಸ್ತಕಗಳು ಎಷ್ಟು ಅಂತ ಅಂದ್ರೆ 15, ಹೌದಾ? ಈ 15 ಪುಸ್ತಕಗಳಿಗೆ 60 ರೂಪಾಯಿಯನ್ನ ಅವನು ಕೊಟ್ರೆ ಒಂದು ಪುಸ್ತಕದ ಬೆಲೆ ಏನಾಯ್ತು? 60 ಬೈ 15 ಸಮ 4 ರೂಪಾಯಿ ಆಗತ್ತೆ. ಸೊ ಒಟ್ಟು ಪುಸ್ತಕಗಳು ಎಷ್ಟು ಅವನು ತಗೊಂಡಿರೋದು? 15. ಇಷ್ಟು ಎಕ್ಸ್ ಅಂತ ಅಂದ್ರೆ ಪುಸ್ತಕಗಳ ಸಂಖ್ಯೆ, ಅದು 15 ಅಂತ ನಾವಿಲ್ಲಿ ಕಂಡುಹಿಡಿದಿದ್ದೀವಿ.